ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಶ್ರೀ ಗಣೇಶ ಪಾಹಿ ಮಾಂ, ಶ್ರೀ ಗಣೇಶ, ಶ್ರೀ ಗಣೇಶ, ಶ್ರೀ.
ಗಿರಿಜಾ ಕಲ್ಯಾಣೋತ್ಸವದಲ್ಲಿ ಕುಣಿದಾಡಿದ ಉತ್ಸವ ಮೂರ್ತಿಗಳು. ಚಿಕ್ಕಬಳ್ಳಾಪುರ ಸಿದ್ಧಿವಿನಾಯಕ ಗೆಳೆಯರ ಸಂಘದಿಂದ ದಿನಕ್ಕೊಂದು ವಿಶೇಷ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ನಗರದಲ್ಲಿ ಕೂರಿಸಿರುವ ಗಣಪತಿಗಳ ಸಂಘಗಳಲ್ಲಿ ಪ್ರತಿಷ್ಠಿತ ಹಾಗೂ ಹೆಸರುವಾಸಿಯಾಗಿರುವ ಮುನ್ಸಿಪಲ್ ಬಡಾವಣೆಯ ಸಿದ್ಧಿವಿನಾಯಕ ಗೆಳೆಯರ ಸಂಘ ಸೆಪ್ಟೆಂಬರ್ 8ರವರೆಗೂ ಗಣೇಶನ ಪೂಜೆಗಳನ್ನು ಮುಂದುವರೆಸಿದ್ದು, ದಿನಕ್ಕೊಂದು ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ಬಡಾವಣೆಯ ಜನರಿಗೆ ಮನರಂಜನೆ ನೀಡುತ್ತಿದೆ. ಗಿರಿಜಾ ಕಲ್ಯಾಣೋತ್ಸವದಲ್ಲಿ ಉತ್ಸವ ಮೂರ್ತಿಗಳ ಕುಣಿತ ಆಕರ್ಷಕವಾಗಿತ್ತು. ಚಿಕ್ಕಬಳ್ಳಾಪುರ ನಗರದ ಮುನ್ಸಿಪಲ್ ಬಡಾವಣೆಯಲ್ಲಿ ಸಿದ್ಧಿವಿನಾಯಕ ಗೆಳೆಯರ ಸಂಘ 28ನೇ ವರ್ಷದ ವಾರ್ಷಿಕೋತ್ಸವಕ್ಕೆ 28 ಅಡಿ ಗಣೇಶನ ಮೂರ್ತಿ ಅವರ ಇಬ್ಬರು ಹೆಂಡತಿಯರೊಂದಿಗೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಸೆಪ್ಟೆಂಬರ್ 28ರವರೆಗೂ ಗಣೇಶನನ್ನ ಕೂರಿಸಿರುವ ಸಂಘದ ಪದಾಧಿಕಾರಿಗಳು ದಿನಕ್ಕೊಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಬಡಾವಣೆಯ ಜನರಿಗೆ ಮನರಂಜನೆ ನೀಡುತ್ತಿದ್ದಾರೆ. ನಗರದ ಗಣೇಶ ಪ್ರತಿಷ್ಠಾಪನೆ ಸಂಘಗಳಲ್ಲಿ ಟಾಪ್ ಎನಿಸಿಕೊಂಡಿರುವ ಸಿದ್ಧಿವಿನಾಯಕನ ಗೆಳೆಯರು ಸಾಮಾಜಿಕ ಕಾರ್ಯಕ್ರಮಗಳಾದ ರಕ್ತದಾನ ಶಿಬಿರ, ಗಿಡ ನೆಟ್ಟು ಪರಿಸರ ರಕ್ಷಣೆ ಹಾಗೂ ಗೊರವನಹಳ್ಳಿ ಲಕ್ಷ್ಮೀ ಅರ್ಚಕರಿಂದ ಲಕ್ಷ್ಮೀ ಕಾಯಿನ್ ಸಮೇತ ದರ್ಶನ ಕಾರ್ಯಕ್ರಮ, ಪ್ರತ್ಯಂಗಿರ ಹೋಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ನಿನ್ನೆ ನಡೆದ ಗಿರಿಜಾ ಕಲ್ಯಾಣ ಕಾರ್ಯಕ್ರಮದಲ್ಲಿ ಮಹಿಳಾ ಮಂಡಳಿಯ ಗಿರಿಜಾಳ ಉತ್ಸವ ಮೂರ್ತಿಯನ್ನ ಹೊತ್ತು ಕಲ್ಯಾಣ ಕಾರ್ಯಕ್ರಮ ನಡೆಸಿಕೊಟ್ರು.
ಎಲ್ಲರಿಗೂ ನಮಸ್ಕಾರ. ಇದು ನಮ್ಮದು ಮುನ್ಸಿಪಲ್ ಲೇಔಟ್ ಚಿಕ್ಕಬಳ್ಳಾಪುರ. ನಮ್ಮ ಸಂಘದ ವತಿಯಿಂದ ಇದು ಚಿಕ್ಕಬಳ್ಳಾಪುರದಲ್ಲಿ ಮುನ್ಸಿಪಲ್ ಲೇಔಟಿನ ಬಳಗ ಇದು ಒಂದು ಗಣೇಶೋತ್ಸವದಲ್ಲಿ ಈ ಒಂದು ಸಿದ್ಧಿವಿನಾಯಕ ಗೆಳೆಯರ ಬಳಗ ಅಂತ ಇದು ಒಂದು ಸಂಘ. ಈ ಸಂಘದಿಂದ ಸುಮಾರು ವರ್ಷಗಳಿಂದ ಗಣೇಶೋತ್ಸವ, 28 ವರ್ಷದಿಂದ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಬರ್ತಾ ಇದ್ದಾರೆ. ಮಕ್ಕಳೆಲ್ಲ ಸೇರಿ ಈ ಲೇಔಟಿನ ಎಲ್ಲ ಸಮಸ್ತ ನಾಗರಿಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಈ ಒಂದು ಗಣೇಶೋತ್ಸವ ಅಥವಾ ಈ ಒಂದು ನಮ್ಮ ಗಣೇಶ ಅಥವಾ ನಮ್ಮ ಸಾಯಿಬಾಬಾ ದೇವಸ್ಥಾನದಲ್ಲಿ ನಮ್ಮ ಮಹಿಳೆಯರ ಒಂದು ಬಳಗನೂ ಇದೆ. ಈ ಒಂದು ಬಳಗದಲ್ಲೂ ಸಹ ನಾವು ಪ್ರತಿ ಶುಕ್ರವಾರ ಮತ್ತು ಪ್ರತಿ ವಿಶೇಷವಾಗಿರ್ತಕ್ಕಂಥ ದಿನಗಳೆಲ್ಲಲ್ಲೂ ಸಹ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಈ ದಿನ ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನಮ್ಮ ಒಂದು ಈ ಒಂದು ಮುನ್ಸಿಪಲ್ ಬಡಾವಣೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಉತ್ಸವ ಮೂರ್ತಿಗಳ ಮದುವೆ ಮಾಡಿಸಿದ ಅರ್ಚಕರು ಗಂಡು ಹೆಣ್ಣಿಗೆ ಮಾಡಬೇಕಾದ ಎಲ್ಲ ಸಂಪ್ರದಾಯಗಳನ್ನು ಮಾಡಿಸಿ ಕುಣಿಸಿ ಆನಂದಪಡಿಸಿದ್ದು ಆಕರ್ಷಕವಾಗಿತ್ತು. ಇನ್ನು 7 ದಿನಗಳ ಕಾಲ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ, ಆ ಎಲ್ಲ ಕಾರ್ಯಕ್ರಮಗಳಿಗೆ ವಿನಾಯಕರ ಭಕ್ತರು ಹೇಗೆ ಭಾಗವಹಿಸಬೇಕು ಎಂಬ ವಿವರವನ್ನು ಅರ್ಚಕ ಶ್ರೀಕಾಂತ್ ತಿಳಿಸಿದ್ದಾರೆ ನೋಡಿ.
ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಸಂಘ ಇವರ ಒಂದು ನೇತೃತ್ವದಲ್ಲಿ ಪ್ರತಿ ವರ್ಷವೂ ಕೂಡ ವಿನಾಯಕ ಚೌತಿಯಿಂದ ಹಿಡಿದು ಗಣೇಶನ ಪ್ರತಿಷ್ಠಾಪನೆಯಿಂದ ಮೊದಲಾಗಿ ಇಲ್ಲಿ ಇವತ್ತಿನ ದಿವಸ ಗಿರಿಜಾ ಕಲ್ಯಾಣ, ನಾಳೆ ಕಾಲಭೈರವೇಶ್ವರನ ಪೂಜೆ, ಅದಾದ ನಂತರ ಮಾರನೇ ದಿವಸ ಆ ಪ್ರತ್ಯಂಗಿರ ಹವನವನ್ನು, ಅದಾದ ನಂತರ ಮರುದಿವಸ ಗೊರವನಹಳ್ಳಿ ಮಹಾಲಕ್ಷ್ಮಿಯ ಪೂಜೆಯನ್ನು, ಮಡಲು ತುಂಬುವಂತಹ ಶಾಸ್ತ್ರವನ್ನು, ಎಲ್ಲ ಕೈಂಕರ್ಯವನ್ನು, ಸಿದ್ಧಿಬುದ್ಧಿ ವಿನಾಯಕನ ಕಲ್ಯಾಣೋತ್ಸವವನ್ನು ಇಲ್ಲಿ ಪ್ರತಿ ವರ್ಷದಂತೆ ಕೂಡ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಒಂದು ಸಿದ್ಧಿವಿನಾಯಕ ಗೆಳೆಯರ ಸಂಘದ ವತಿಯಿಂದ ಈ ವತಿಯಿಂದ ಏರ್ಪಡಿಸಿದಂತಹ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ಎಲ್ಲರಿಗೂ ಸವಿನಯ ವಿನಂತಿ.
ತಮ್ಮ ಹೆಸರು ಸ್ವಾಮಿ?
ನನ್ನ ಹೆಸರು ಶ್ರೀಕಾಂತ್ ಅಂತ.
ಸಮರ್ಪಯಾಮಿ.
ಮುಖೇಃ
ಆಚಮನೀಯಂ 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 ಸಮರ್ಪಯಾಮಿ.
ಸಮಯಾಮಿ ಸ್ನಾನ. ಓಂ.
ಮೇಲ್ ನೋಡ್ಕೊಳ್ಳಿ, ನಿಧಾನ ಮೇಲ್ ನೋಡ್ಕೊಳ್ಳಿ.